ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡಿ ಫ್ರೆಂಡ್. ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್ ನಿಮಗೆ ಗೊತ್ತೇ ಇರುತ್ತೆ, ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಾಕೊಂಡು ಬರ್ತಾ ಇದೆ ಸರ್ಕಾರದವರು. ಇದ್ರ ಬಗ್ಗೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಮ್, ಎಷ್ಟು ಜಿಲ್ಲೆಗಳಿಗೆ ಬಂದಿದೆ, ಹತ್ತು ಜಿಲ್ಲೆಗಳು, ಹದಿನೈದು ಜಿಲ್ಲೆಗಳು, ಇಪ್ಪತ್ತು ಜಿಲ್ಲೆಗಳು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಹೊಸದಾಗಿ ವಿಡಿಯೋ ನೋಡುವಂಥವ್ರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ನಾನು ಸುಮಾರು ವಸತಿ ಯೋಜನೆ ಬಗ್ಗೆ ನಾನು ಸಾಕಷ್ಟು ವಿಷಯಗಳು ನಿಮಗೆ ತಿಳಿಸ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಈಗ ಗೃಹಲಕ್ಷ್ಮಿ ಯೋಜನೆಯದು ಸಹ ತಗೊಂಡಿದ್ದೀನಿ ಕಾನ್ಸೆಪ್ಟು. ಫ್ರೆಂಡ್, ನಾನು ತಿಳಿಸೋದಿಷ್ಟೇ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆ ಸುಮಾರು ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ, ಹದಿನಾಲ್ಕು ಜಿಲ್ಲೆಗಳಲ್ಲಿ ಇಂದು ಬಿಡುಗಡೆ, ಹದಿನಾಲ್ಕು ಇಪ್ಪತ್ತು ಜಿಲ್ಲೆಗಳಲ್ಲಿ ನಾಳೆ ಬಿಡುಗಡೆ ಈ ಥರ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಹನ್ನೊಂದನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಇನ್ನೂ ಆ, ಬಿಡುಗಡೆ ಆಗಿಲ್ಲ. ಖಂಡಿತ ಹಂಗೇನೋ ಬಿಡುಗಡೆ ಆಗಿದರೆ ಇವತ್ತೇನೋ ಮಿಸ್ ಆಗಿ ಆ, ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಒಟ್ಟಿನಲ್ಲಿ ಇದುವರೆಗೂ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇಲ್ಲಿ ಸರ್ಕಾರದಲ್ಲಿ ಕಂಡೀಷನ್ ತಿಳಿಸಿದ್ದಾರೆ, ಆ, ಈ ತಿಂಗಳು ಕೊನೆ ಭಾಗದಲ್ಲಿ ನಾವು ಹಣ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಬಿಡುಗಡೆಗೊಳ್ಳುತ್ತೆ ಅಂತಲೂ ತಿಳಿಸಿದ್ದಾರೆ. ಕೊನೆ ಭಾಗದಲ್ಲಿ ಸದ್ಯದಲ್ಲಿ ಯಾವ ಡೇಟಲ್ಲಿ ಅಂತ ಹೇಳಕ್ಕೆ ಆಗಲ್ಲ. ಈಗ ಒಂದೊಂದು ಸರಿ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಾಗ, ಸರ್ವರ್ ಪ್ರಾಬ್ಲಮ್ ಇದ್ದಾಗ ಅಕೌಂಟ್ ಹಾಕೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದೇ ಥರ ಇಲ್ಲಿ ಪ್ರಾಬ್ಲಮ್ಮು ಅಂತ ಒಂದ್ ಸ್ವಲ್ಪ ಮಾಹಿತಿ ಬರ್ತಾ ಇದೆ. ಸದ್ಯದಲ್ಲೇ ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಹಣ ಅಂತೂ ನಿಲ್ಲಿಸಲ್ಲ. ಇಲ್ಲಿ ಯಾವುದೇ ಥರ ಮೀಟಿಂಗಲ್ಲಾಗಲಿ ಏನೇ ಆಗಲಿ ಇದು ಆಗಿಲ್ಲ. ಖಂಡಿತವಾಗಿ ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಏನು ಎರಡೆರಡು ಸಾವಿರ ರೂಪಾಯಿ ಸರ್ಕಾರ ಕೊಡ್ತಾಯಿತ್ತು, ನಮ್ಮ ಸರ್ಕಾರ ಇರೋದನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ನಾನು ಹನ್ನೊಂದನೇ ಕಂತಿನ ಹಣ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂದರೂ ಸಹ ನಾನು ತಿಳಿಸಲ್ಲ, ಯಾಕೆಂದರೆ ಇನ್ನೂ ಇದು ಹನ್ನೊಂದನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಅದೇ ಥರ ಎಂಟು, ಒಂಬತ್ತು, ಹತ್ತು ಕಂತುಗಳಿಗೂ ಸುಮಾರು ಜನ ಬಂದಿಲ್ಲ. ಅವರು ಸಹ ನಾನು ನಿಮಗೆ ರಿಕ್ವೆಸ್ಟ್ ಮೇಲೆ ತಿಳಿಸ್ತೀನಿ, ಅವ್ರದ್ದು ಸಹ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಹಿಂದೆ ನೋಡಿರ್ಬೋದು, ಸುಮಾರು ಜನಕ್ಕೆ ಮೂರು ಕಂತು ಹಣ ಒಟ್ಟಿಗೆ ಒಂದೇ ಸರಿ ಆರು ಸಾವಿರ ರೂಪಾಯಿ ಅಮೌಂಟ್ ಬಂದಿದೆ. ಆ ಆ ಥರ ಬರುತ್ತೆ ನಿಮ್ಮದು. ಏನು ಒಂಬತ್ತನೇ ಕಂತು ಹತ್ತನೇ ಕಂತು ಬರೆದಿಲ್ದವ್ರಿಗೆ ಒಟ್ಟಿಗೆ ಹಣ ಸರ್ಕಾರದವ್ರು ಹಾಕ್ತಾರೆ. ಯಾಕೆಂದರೆ ಅದು ನಿಮ್ಮದು ಲೀಸ್ಟ್ ಇದ್ದರೆ ನೀವು ತೋರಿಸ್ತಾ ಇರುತ್ತೆ, ಖಂಡಿತವಾಗಿಯೂ ನಿಮಗೆ ಎಂಟು ಎಂಟು ಒಂಬತ್ತು ಹತ್ತು ಕಂತಿನ ಹಣ ಜಮೆ ಆಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ನಿಮಗೆ ಇನ್ನೊಂದು ವಿಷಯ ತಿಳಿಸ್ತೀನಿ. ನೀವು ಸುಮಾರು ಜನ ನಮಗೆ ಐದು ಆರನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದೀರ. ಬಟ್ ನಾವು ನಿಮಗೆ ಮೇನ್ ಆಗಿ ತಿಳಿಸ್ತಾ ಇದ್ದೀನಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನಾರ ನಿಮಗೆ ಹಣ ತೀರಾ ಆರು ಏಳು ಕಂತು ಹಣ ಬಂದಿಲ್ಲ ಅಂದರೆ, ನಿಮಗೆ ಮೊದಲಿಗೆ ಬಂದಿರುತ್ತೆ, ಇದು ಜಾಸ್ತಿ ತಿಂಗಳು ಬಂದಿಲ್ಲ ಅಂದರೆ, ನೀವು ಮಿಸ್ಸಾಗಿ ಏನಾರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ, ಅಂದರೆ ನೀವು ಹೋಗಿ ಹೆಸರು ಚೇಂಜ್ ಮಾಡಿಸೋದಾಗಲಿ ನಂಬರ್ ಚೇಂಜ್ ಮಾಡಿಸೋದಾಗಲಿ ಈ ಥರ ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸೋದಾಗಿದ್ರು, ಮತ್ತು ರೇಷನ್ ಕಾರ್ಡಿನೂ ಸಹ ಹೆಸರು ಸೇರ್ಸ್ ಸೇರ್ಪಡೆ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಈ ಥರ ಮಾಡಿಸಿದರೆ ನೀವು ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದೊಂದು ತಿಳ್ಕೊಳ್ಳಿ. ನೀವು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಏನಾರ ಮಿಸ್ ಆಗಿ ನೀವು ಅಪ್ಡೇಟ್ ಮಾಡಿಸಿದರೆ ಖಂಡಿತವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಹೊಸದಾಗಿ ಅರ್ಜಿ ಸಲ್ಲಿಸಾದ್ಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಅದು ದುಡ್ಡು ಅಮೌಂಟು ರನ್ನಿಂಗ್ ಆಗುತ್ತೆ ಅಂತ ನಾನು ತಿಳಿಸ್ತೀನಿ. ಮತ್ತು ಇನ್ನೊಂದು ವಿಷಯ ನಿಮಗೆ ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೀವು ಏನೇ ಒಂದು ಅಪ್ಡೇಟ್ ಮಾಡಿಸಿದ್ರು ಖಂಡಿತವಾಗಿ ನೀವು ಏನು ಸೇವಾ ಸಿಂಧು ಪೋರ್ಟಲ್ಗಳು ಅಂದರೆ ಏನು ಸೇವಾ ಸಿಂಧು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕ ಒಂದು ಮತ್ತು ಬೆಂಗಳೂರು ಒನ್ನು, ಈ ಥರ ಸೇವಾ ಸಿಂಧು ಪೋರ್ಟಲ್ಗಳಲ್ಲಿ ಹೋಗಿ ಅವರು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಅವರು ನೀವು ಮತ್ತೊಮ್ಮೆ ಅರ್ಜಿ ಸಲ್ಲಿಸಂಗಿದ್ರೆ ನೀವು ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ರೇಷನ್ ಕಾರ್ಡ್ ಅಪ್ಡೇಟ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದರೆ ಖಂಡಿತವಾಗಿ ಹಣ ಬಂದಿಲ್ದವ್ರಿಗೆ ಹಣ ಬಂದಿರೋದವ್ರಿಗೆ ಅರ್ಜಿ ಸಲ್ಲಿಸಿರ್ತೀರ, ಮತ್ತು ಒಂದನೇ ಕಂತು ಎರಡನೇ ಕಂತು ಈ ಥರ ಬಂದಿರುತ್ತೆ. ನಂತರ ಏಳೆಂಟು ಕಂತು ಬಂದಿರಲ್ಲ. ನೀವು ಮಿಸ್ಸಾಗಿ ಏನಾರ ಅಪ್ಡೇಟ್ ಮಾಡಿಸಿದರೆ, ನೀವು ಆಧಾರ್ ಕಾರ್ಡು ಇಲ್ಲ ರೇಷನ್ ಕಾರ್ಡು ಅಪ್ಡೇಟ್ ಮಾಡಿಸಿದರೆ ಖಂಡಿತವಾಗಿ ನೀವು ಹೊಸದಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬರೋದಿಲ್ಲ. ನೀವೇನೋ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ, ನಿಮ್ಗೆ ಬಂದಿಲ್ಲ ಅಂದರೆ ನೀವು ಖಂಡಿತವಾಗಿ ಅದು ನೀವು ಬ ಖಾತೆಗೆ ಹಣ ಬಂದೇ ಬರುತ್ತೆ ಅಂತ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.